Hello friends, welcome to Bharati's Hobby. ಸ್ನೇಹಿತರೆ, ನೀವೀಗ ನೋಡ್ತಾ ಇರುವುದು ರಾಗಿ ಮಣ್ಣಿಯಲ್ಲ, ಇದು ಅಪರೂಪದ ಪುಷ್ಟಿದಾಯಕ ತೆಂಗಿನ ಹೂವಿನಿಂದ ತಯಾರಿಸಿದ ಮಣ್ಣಿ. ತುಂಬ ಟೇಸ್ಟಿಯಾಗಿದೆ. ಹಾಗೆ ಇದನ್ನು ಮಾಡೋದು ಕೂಡ ತುಂಬ ಸುಲಭ. ಎಲ್ಲಾದರೂ ಮರ ಕಡಿದಾಗ ಅವಕಾಶ ಸಿಕ್ಕಿದರೆ ತಂದು ಈ ಮಣ್ಣಿ ತಯಾರಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ ಸ್ನೇಹಿತರೆ, ನಾನು ನಿನ್ನೆ ಮರ ಕಡಿದ ಸ್ಥಳಕ್ಕೆ ಹೋಗಿ ಈ ತೆಂಗಿನ ಹೂವನ್ನು ತೆಗೆದುಕೊಂಡಿದ್ದೆ. ಈಗ ನೋಡಿ, ಅದನ್ನು ಬಿಡಿಸ್ತಾ ಇದ್ದೇನೆ, ಅಂದರೆ ಹೊರಗಿನ ಕವಚವನ್ನು ತೆಗಿತಾ ಇದ್ದೇನೆ. ನೋಡಿ, ಆನಂತರ ಈ ಫ್ಲವರ್ಸನ್ನು ಚಿಕ್ಕದಾಗಿ ಪೀಸ್ ಪೀಸ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ಆಹಾರದಲ್ಲಿ ನಾವು ಬಳಸಿದರೆ ಇದು ಹಲವಾರು ರೋಗಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದಂತೆ. ಹಳ್ಳಿಯಲ್ಲಿ ಮಕ್ಕಳಿಲ್ಲದ ಮಹಿಳೆಯರಿಗೆ ಇದನ್ನು ಕೊಡ್ತಾರಂತೆ. ಯಾಕೆಂದರೆ ಇದನ್ನು ತಿನ್ನುವುದರಿಂದ ಗರ್ಭ ನಿಲ್ಲುತ್ತೆ ಅಂತ ನಂಬಿಕೆ ಇದೆ. ಹಾಗೆ ಬ್ಯಾಕ್ ಪೇನ್ಗೂ ಕೂಡ ಇದು ತುಂಬ ಒಳ್ಳೆಯ ಔಷಧಿಯಾಗಿದೆ. ಅದೇ ರೀತಿ ಈ ಹೊಸದಾದ ಲೈಫ್ ಸ್ಟೈಲ್ನಲ್ಲಿ ಬರುವ ಕೊಲೆಸ್ಟ್ರಾಲು, ಡಯಾಬಿಟಿಸ್, ಹೈ BP ಕೂಡ ಇದು ಒಂದು ಇಫೆಕ್ಟಿವ್ ರೆಮಿಡಿಯಾಗಿದೆ. ಎದೆ ಹಾಲನ್ನು ಹೆಚ್ಚಿಸಲಿಕ್ಕೆ ತಾಯಂದಿರಿಗೆ ಇದನ್ನು ಕೊಡ್ತಾರಂತೆ. ನೋಡಿ ಫ್ರೆಂಡ್ಸ್, ಎಲ್ಲ ಹೂಗಳನ್ನು ಈಗ ಬಿಡಿಸಿ ಆಯಿತು. ನಾನು ಒಂದು ಗ್ಲಾಸ್ ಅಕ್ಕಿಯನ್ನು ನೆನೆ ಹಾಕಿ ಇಟ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಜ್ಯೂಸ್ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಅಕ್ಕಿ ಇಷ್ಟು ದೊಡ್ಡ ಹೂವಿಗೆ ಸರಿಯಾದ ಅಳತೆ. ನೋಡಿ, ಆ ಹೂವಿನ ಪೀಸ್ಗಳನ್ನೆಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ವಾಶ್ ಮಾಡ್ತಾ ಇದ್ದೇನೆ. ಓಕೆ, ಇವೆಲ್ಲ ಕ್ಲೀನ್ ಆದ ನಂತರ ಈಗ ನೋಡಿ, ಇದನ್ನು ಮಿಕ್ಸಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ, ಫೈನ್ ಪೇಸ್ಟಾಗಿ ಇದನ್ನು ರುಬ್ಬಿಕೊಳ್ಬೇಕಾಗುತ್ತೆ. ನೋಡಿ, ವೈಟ್ ಫ್ಲವರ್ಸು ರುಬ್ಬಿದ ಕೂಡಲೇ ಯಾವ ಕಲರ್ ಬಂತು ಅಂತ ನಿಮಗೆ ಗೊತ್ತಾಗ್ಬೋದು. ನಾವು ಬೊಂಡ ತಿಂದ ಆದ ನಂತರ, ಅಂದರೆ ಎಳನೀರನ್ನು ಕುಡಿದು ಆದ ನಂತರ ಅದರ ನೆಟ್ಟಿ ಇರುತ್ತಲ್ಲ, ಅದನ್ನು ತೆಗೆದವರು ಕೂಡ ಇದೇ ಕಲರ್ ಬರುತ್ತೆ ಅಲ್ವೇ? ನೋಡಿ, ಬರೀ ಫ್ಲವರ್ಸನ್ನಷ್ಟೇ ನಾನು ರುಬ್ಬಿದ್ದು, ಅದಕ್ಕೆ ಈಗಲೂ ಬೆಲ್ಲ ಇನ್ನೂ ಸೇರಿಸಿಲ್ಲ. ಯಾವ ಕಲರ್ ಬಂದಿದೆ ಅಂತ, ಚಾಕ್ಲೇಟ್ ಕಲರ್ ಬಂದಿದೆ ಅಲ್ವೇ? ನೋಡಿ, ಈಗ ಅಕ್ಕಿಯನ್ನು ಮಿಕ್ಸಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅಕ್ಕಿ ಜೊತೆಯಲ್ಲಿ ಒಂದು 7-8 ಏಲಕ್ಕಿಯನ್ನು ಕೂಡ ನೋಡಿ ಸುಲಿದು ಹಾಕ್ತಾ ಇದ್ದೇನೆ. ಈಗಲೇ ಅಕ್ಕಿ ಜೊತೆ ಹಾಕಿಬಿಟ್ರೆ ಮತ್ತೆ ನಾವು ಕುಟ್ಟಿ ಪೌಡ್ರ್ ಮಾಡುವ ಅವಶ್ಯಕತೆ ಇರೋಲ್ಲ. ಇಲ್ಲಿ ಅಕ್ಕಿಯು ಕೂಡ ತುಂಬ ಚೆನ್ನಾಗಿ ಫೈನ್ ಪೇಸ್ಟ್ ಆಗಬೇಕು. ನೋಡಿ, ಈಗ ಅಕ್ಕಿ ರುಬ್ಬಿದ್ದನ್ನು ಇದೇ ಪಾತ್ರೆಗೆ ಸೇರಿಸ್ತಾ ಇದ್ದೇನೆ.
ಇಲ್ಲಿ ನಾವು ಎಷ್ಟು ಬೇಕಾದರೂ ನೀರನ್ನು ಸೇರಿಸ್ಬೋದು. ಅಂದರೆ ಒಂದು ಪಾತ್ರೆ ತುಂಬ ಈಗ ನೀರನ್ನು ಸೇರಿಸ್ಬೋದು. ನೋಡಿ, ಈಗ ಅಕ್ಕಿ ಮತ್ತು ತೆಂಗಿನ ಹೂವು ರುಬ್ಬಿದ್ದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಬೇಕಾದಷ್ಟು ನೀರು ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಅರ್ಧ ಕೆ ಜಿಯಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ನೀವಿಲ್ಲಿ ಸಕ್ಕರೆಯನ್ನು ಸೇರಿಸಬೇಡಿ, ಬೆಲ್ಲವನ್ನೇ ಸೇರಿಸಿ. ಸ್ನೇಹಿತರೆ, ನೀವಿಲ್ಲಿ ಗಮನಿಸಿದ್ದೀರಾ, ನಾವು ರಾಗಿ ಮಣ್ಣಿ ಮಾಡುವಾಗ coconut ಮಿಲ್ಕನ್ನು ಸೇರಿಸ್ತಾ ಇದ್ವಿ ಅಲ್ವೇ? ಇಲ್ಲಿ coconut ಮಿಲ್ಕ್ ಮಾಡುವ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಈ ಎಳೆಯ coconut ಹೂವಿನಲ್ಲಿ coconut ಮಿಲ್ಕ್ನ ಸಾರವಿದೆ. ಅದಕ್ಕೆ ನಾನು ಹೇಳಿರೋದು ಕೆಲಸ ತುಂಬ ಈಸಿ ಅಂತ. ನೋಡಿ, ಇಲ್ಲಿ ಗಂಟುಗಳಾಗದ ಹಾಗೆ ಲೋ ಫ್ಲೇಮ್ನಲ್ಲಿಟ್ಟು ತಿರುಗಿಸ್ತಾ ಇರಬೇಕು. ಸ್ನೇಹಿತರೆ, ಇದು ಮಕ್ಕಳಿಗೂ ಕೂಡ ಇಷ್ಟವಾಗುತ್ತೆ. ಯಾಕೆಂದರೆ ನೋಡಿ, ಚಾಕ್ಲೇಟ್ ಫ್ಲೇವರ್ ಕೂಡ ಬಂದಿದೆ, ಚಾಕ್ಲೇಟ್ ಕಲರ್ ಕೂಡ ಇದೆ. ನನಗಂತೂ ತುಂಬ ಖುಷಿಯಾಗಿದೆ, ಅಪರೂಪದ ಹೆಲ್ದಿ ಫುಡ್ ಈಗ ಸಿಕ್ಕಿದೆ ಅಂತ. ನೋಡಿ, ಸ್ಟವನ್ನು ಲೋ ಫ್ಲೇಮ್ನಲ್ಲಿಟ್ಟು ಹೇಗೆ ತಿರುಗಿಸ್ತಾ ಇರುವಾಗ ಸ್ವಲ್ಪ ಹೊತ್ತಿನಲ್ಲೇ ಈ ಮಿಶ್ರಣ ದಪ್ಪಗಾಗುತ್ತಾ ಬರುತ್ತದೆ. ಸ್ನೇಹಿತರೆ ನೋಡಿ, ನಾನು ರುಚಿ ಹೆಚ್ಚಿಸಲಿಕ್ಕೆ ಒಂದು 4-5 ಸ್ಪೂನು ಇಲ್ಲಿ ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ನಿಮಗೆ ಇಷ್ಟವಿದ್ದರೆ ಮಾತ್ರ ಇಲ್ಲಿ ತುಪ್ಪ ಸೇರಿಸಿ. ನೋಡಿ ಫ್ರೆಂಡ್ಸ್, ನಾನಿಲ್ಲೀಗ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇನೆ. ಬಾಯ್ಲಿಂಗ್ ಬಬಲ್ಸ್ ಬರ್ತಾ ಇದೆ. ಈಗ ತುಂಬ ಹುಷಾರಾಗಿ ತಿರುಗಿಸ್ತಾ ಇದೆ. ನೋಡಿ, ಈಗ ಈ ರೀತಿ ಬಾಯ್ಲಿಂಗ್ ಬಬಲ್ಸ್ ಬಂದವಾಗ ಅಂದರೆ ನಾವು ಮಾಡಿದ ಈ ಮಿಶ್ರಣ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಸ್ಟವನ್ನು ಆಫ್ ಮಾಡಿದ್ದೇನೆ. ಹಾಗೆ ಒಂದು ಹಾಫ್ ಮಿನಿಟು ಮುಚ್ಚಿಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, 3 ಪ್ಲೇಟ್ಗಳಿಗೆ ತುಪ್ಪವನ್ನು ಅಪ್ಲೈ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಬಾಯ್ಲ್ ಆದ ಮಣ್ಣಿಯ ಮಿಶ್ರಣವನ್ನು ಈ ಪ್ಲೇಟಿನೊಳಗೆ ಹಾಕ್ತಾ ಇದ್ದೇನೆ. ಈ ರೀತಿ ಹಾಕುವಾಗ ತುಂಬ ಹುಷಾರಾಗಿರಿ, ಯಾಕೆಂದರೆ ಕೈ ಕಾಲುಗಳ ಮೇಲೆ ಬೀಳಿಸ್ಕೊಳ್ಬೇಡಿ. ಸ್ನೇಹಿತರೆ, ಇದು ಅತ್ಯಂತ ಪುಷ್ಟಿದಾಯಕ ಆಹಾರ. ಫ್ರೆಂಡ್ಸ್, ನೀವು ಇದನ್ನು ರಾತ್ರಿ ಮಾಡಿಟ್ಟರೆ ಬೆಳಿಗ್ಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಇದು ಗಟ್ಟಿಯಾಗಲಿಕ್ಕೆ 7-8 ತಾಸುಗಳಾದರೂ ಬೇಕಾಗುತ್ತೆ.
ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಯಾಕೆಂದರೆ ಅಪರೂಪದ ಈ ಒಂದು ತೆಂಗಿನ ಹೂವನ್ನು ಅವರು ಎಂದೂ ಮಿಸ್ ಮಾಡ್ಕೊಳ್ಬಾರ್ದು. ಅವರ ಮನೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಮರ ಕಂಡಿದ್ರೆ ಖಂಡಿತ ನೀವು ಈ ಹೂವುಗಳನ್ನು ಶೇರ್ ಮಾಡಿಕೊಳ್ಳಿ. ಇದರ ರುಚಿಯನ್ನು ನೋಡಿ ನನಗೆ ಕಮೆಂಟ್ ಬರೆಯಿರಿ.